ಆಗಿ ಸಲ್ಲಿಕೆ ಮಾಡಿರುವಂತಹ ಅರ್ಜಿ ಅಂತ. ಇದು PIL ಅಲ್ಲ, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿತ್ತು. ಸಾರ್ವಜನಿಕ ಹಿತಾಸಕ್ತಿ ಇದು ಅಲ್ಲವೇ ಅಲ್ಲ, ರಾಜಕೀಯ ಹಿತಾಸಕ್ತಿ ಅರ್ಜಿಯ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿರುವಂತಹ ಪದ ಬಳಕೆ ಮಾಡಿರೋದನ್ನ ಗಮನಿಸಿದ್ರೆ ಅಲ್ಲೇ ಕನ್ಕ್ಲೂಷನ್ ಸಿಗುತ್ತೆ ಇಡೀ ಕೇಸ್ಗೆ. ಇಡೀ ಬುರುಡೆ ಗ್ಯಾಂಗ್ ನ ಪ್ಲಾನ್ ಏನು ಪ್ಲಾನ್ ಏನು ಅನ್ನೋದು ಸುಪ್ರೀಂ ಕೋರ್ಟ್ ನ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ. The end, ಅಲ್ಲೇ ಮುಗ್ದು ಹೋಗ್ತಾ ಇತ್ತು ಕನ್ಕ್ಲೂಷನ್ ಅದು. ಇಲ್ಲಿ ಪೊಲಿಟಿಕಲ್ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ, ಪಬ್ಲಿಸಿಟಿ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ, ಪೈಸಾ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಹೇಳಿರುವಂತಹ ಮಾತುಗಳು. ಯಾಕೆ ಈ ಅರ್ಜಿಯನ್ನ ವಜಾ ಮಾಡಲಾಗ್ತಾ ಇದೆ? ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಳು ಕಂಡು ಬರ್ತಾ ಇಲ್ಲ, ಬದಲಿಗೆ ವ್ಯಕ್ತಿಗತ ಸ್ವಹಿತಾಸಕ್ತಿಗಳು, ಅದರ ಜೊತೆಯಲ್ಲಿ ರಾಜಕೀಯ ಹಿತಾಸಕ್ತಿಗಳು, ಅದರ ಜೊತೆ ಜೊತೆಯಲ್ಲಿ ಪಬ್ಲಿಸಿಟಿ ಹಿತಾಸಕ್ತಿಗಳು, ಇದೆಲ್ಲವೂ ಕೂಡ ಕಂಡು ಬರ್ತಾ ಇರೋದ್ರಿಂದ ಈ ಕೇಸನ್ನ, ಈ ಅರ್ಜಿಯನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗ್ಲೂ ಕೂಡ ಈ ಅರ್ಜಿಯನ್ನ ತೆಗೆದುಕೊಳ್ಳೋದಿಲ್ಲ, ಬದಲಾಗಿ ವಜಾ ಮಾಡ್ತಾ ಇದ್ದೇವೆ ಅಂತ ಬಹಳ ಕಟುವಾದಂತ ಪದಗಳಿಂದ ಛೀಮಾರಿ ಹಾಕಿತ್ತು ಸುಪ್ರೀಂ ಕೋರ್ಟ್. ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರೋದು ಆ ಸುಪ್ರೀಂ ಕೋರ್ಟ್ನ ಆರ್ಡರ್ ಕಾಪಿ. ಅಂದ್ರೆ ಇಲ್ಲಿ ಇವರಿಗೆ ಕಾನೂನಿನ ಭಯ ಇಲ್ಲ, ಕಾನೂನಿನ ಬಗ್ಗೆ ಯಾವುದೇ ರೀತಿಯ ಗೌರವ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟರು ಕೂಡ ಈ ಅರ್ಜಿಯನ್ನ ಯಾವುದೇ ರೀತಿಯ ವಿಚಾರಣೆ ನಡೆಸೋದಕ್ಕೂ ಬರೋದಿಲ್ಲ ಅನ್ನುವಂಥದ್ದನ್ನ ಹೇಳಿರೋದನ್ನ ಇವರು ಇಲ್ಲಿವರೆಗೂ ಕೂಡ ತಗೊಂಡ್ ಬರ್ತಾರೆ ಅಂತಂದ್ರೆ ಇವರಿಗೆ ಹಾಗಾದ್ರೆ ಕಾನೂನಿನ ಮೇಲೆ ಕಿಂಚಿತ್ತೂ ಗೌರವ ಇದೆಯಾ? ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿಲ್ವಾ? ಇದು ನ್ಯಾಯಾಂಗ ನಿಂದನೆ ಆಗಿಲ್ವಾ ಅನ್ನುವಂತ ಪ್ರಶ್ನೆಗಳು ಈಗ ಕಾಡ್ತಾ ಇರೋದು. ಇದು ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್, ಇದರ ಹಿಂದೆ ದುರುದ್ದೇಶ ಪೂರ್ವಕವಾದಂತ ಒಂದಷ್ಟು ಉದ್ದೇಶಗಳು ಇದೆ ಅನ್ನುವಂಥದ್ದನ್ನ ಇಲ್ಲಿ ಸುಪ್ರೀಂ ಕೋರ್ಟ್ ಆಗಿ ಸಲ್ಲಿಕೆ ಮಾಡಿರುವಂತಹ ಅರ್ಜಿ ಅಂತ. ಇದು PIL ಅಲ್ಲ, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿತ್ತು. ಸಾರ್ವಜನಿಕ ಹಿತಾಸಕ್ತಿ ಇದು ಅಲ್ಲವೇ ಅಲ್ಲ, ರಾಜಕೀಯ ಹಿತಾಸಕ್ತಿ ಅರ್ಜಿಯ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿರುವಂತಹ ಪದ ಬಳಕೆ ಮಾಡಿರೋದನ್ನ ಗಮನಿಸಿದ್ರೆ ಅಲ್ಲೇ ಕನ್ಕ್ಲೂಷನ್ ಸಿಗುತ್ತೆ ಇಡೀ ಕೇಸ್ಗೆ. ಇಡೀ ಬುರುಡೆ ಗ್ಯಾಂಗ್ ನ ಪ್ಲಾನ್ ಏನು ಪ್ಲಾನ್ ಏನು ಅನ್ನೋದು ಸುಪ್ರೀಂ ಕೋರ್ಟ್ ನ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ. The end, ಅಲ್ಲೇ ಮುಗ್ದು ಹೋಗ್ತಾ ಇತ್ತು ಕನ್ಕ್ಲೂಷನ್ ಅದು. ಇಲ್ಲಿ ಪೊಲಿಟಿಕಲ್ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ, ಪಬ್ಲಿಸಿಟಿ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ, ಪೈಸಾ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಹೇಳಿರುವಂತಹ ಮಾತುಗಳು. ಯಾಕೆ ಈ ಅರ್ಜಿಯನ್ನ ವಜಾ ಮಾಡಲಾಗ್ತಾ ಇದೆ? ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಳು ಕಂಡು ಬರ್ತಾ ಇಲ್ಲ, ಬದಲಿಗೆ ವ್ಯಕ್ತಿಗತ ಸ್ವಹಿತಾಸಕ್ತಿಗಳು, ಅದರ ಜೊತೆಯಲ್ಲಿ ರಾಜಕೀಯ ಹಿತಾಸಕ್ತಿಗಳು, ಅದರ ಜೊತೆ ಜೊತೆಯಲ್ಲಿ ಪಬ್ಲಿಸಿಟಿ ಹಿತಾಸಕ್ತಿಗಳು, ಇದೆಲ್ಲವೂ ಕೂಡ ಕಂಡು ಬರ್ತಾ ಇರೋದ್ರಿಂದ ಈ ಕೇಸನ್ನ, ಈ ಅರ್ಜಿಯನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗ್ಲೂ ಕೂಡ ಈ ಅರ್ಜಿಯನ್ನ ತೆಗೆದುಕೊಳ್ಳೋದಿಲ್ಲ, ಬದಲಾಗಿ ವಜಾ ಮಾಡ್ತಾ ಇದ್ದೇವೆ ಅಂತ ಬಹಳ ಕಟುವಾದಂತ ಪದಗಳಿಂದ ಛೀಮಾರಿ ಹಾಕಿತ್ತು ಸುಪ್ರೀಂ ಕೋರ್ಟ್. ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರೋದು ಆ ಸುಪ್ರೀಂ ಕೋರ್ಟ್ನ ಆರ್ಡರ್ ಕಾಪಿ. ಅಂದ್ರೆ ಇಲ್ಲಿ ಇವರಿಗೆ ಕಾನೂನಿನ ಭಯ ಇಲ್ಲ, ಕಾನೂನಿನ ಬಗ್ಗೆ ಯಾವುದೇ ರೀತಿಯ ಗೌರವ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟರು ಕೂಡ ಈ ಅರ್ಜಿಯನ್ನ ಯಾವುದೇ ರೀತಿಯ ವಿಚಾರಣೆ ನಡೆಸೋದಕ್ಕೂ ಬರೋದಿಲ್ಲ ಅನ್ನುವಂಥದ್ದನ್ನ ಹೇಳಿರೋದನ್ನ ಇವರು ಇಲ್ಲಿವರೆಗೂ ಕೂಡ ತಗೊಂಡ್ ಬರ್ತಾರೆ ಅಂತಂದ್ರೆ ಇವರಿಗೆ ಹಾಗಾದ್ರೆ ಕಾನೂನಿನ ಮೇಲೆ ಕಿಂಚಿತ್ತೂ ಗೌರವ ಇದೆಯಾ? ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿಲ್ವಾ? ಇದು ನ್ಯಾಯಾಂಗ ನಿಂದನೆ ಆಗಿಲ್ವಾ ಅನ್ನುವಂತ ಪ್ರಶ್ನೆಗಳು ಈಗ ಕಾಡ್ತಾ ಇರೋದು. ಇದು ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್, ಇದರ ಹಿಂದೆ ದುರುದ್ದೇಶ ಪೂರ್ವಕವಾದಂತ ಒಂದಷ್ಟು ಉದ್ದೇಶಗಳು ಇದೆ ಅನ್ನುವಂಥದ್ದನ್ನ ಇಲ್ಲಿ ಸುಪ್ರೀಂ ಕೋರ್ಟ್ ಆಗಿ ಸಲ್ಲಿಕೆ ಮಾಡಿರುವಂತ ಅರ್ಜಿ ಅಂತ. ಇದು ಪಿಐಎಲ್ ಅಲ್ಲ, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿತ್ತು. ಸಾರ್ವಜನಿಕ ಹಿತಾಸಕ್ತಿ ಇದು ಅಲ್ಲವೇ ಅಲ್ಲ, ರಾಜಕೀಯ ಹಿತಾಸಕ್ತಿ ಅರ್ಜಿಯ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿರುವಂತಹ ಪದ ಬಳಕೆ ಮಾಡಿರೋದನ್ನ ಗಮನಿಸಿದ್ರೆ ಅಲ್ಲೇ ಕನ್ಕ್ಲೂಷನ್ ಸಿಗುತ್ತೆ ಇಡೀ ಕೇಸ್ಗೆ. ಇಡೀ ಬುರುಡೆ ಗ್ಯಾಂಗ್ ನ ಪ್ಲಾನ್ ಏನೋದನ್ ಪ್ಲಾನ್ ಏನು ಅನ್ನೋದು ಸುಪ್ರೀಂ ಕೋರ್ಟ್ ನ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ. The end ಅಲ್ಲೇ ಮುಗ್ದು ಹೋಗ್ತಾ ಇತ್ತು ಕನ್ಕ್ಲೂಷನ್ ಅದು. ಇಲ್ಲಿ ಪೊಲಿಟಿಕಲ್ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ, ಪಬ್ಲಿಸಿಟಿ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ, ಪೈಸಾ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಹೇಳಿರುವಂತಹ ಮಾತುಗಳು. ಯಾಕೆ ಈ ಅರ್ಜಿಯನ್ನ ವಜಾ ಮಾಡಲಾಗ್ತಾ ಇದೆ? ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಳು ಕಂಡು ಬರ್ತಾ ಇಲ್ಲ, ಬದಲಿಗೆ ವ್ಯಕ್ತಿಗತ ಸ್ವಹಿತಾಸಕ್ತಿಗಳು, ಅದರ ಜೊತೆಯಲ್ಲಿ ರಾಜಕೀಯ ಹಿತಾಸಕ್ತಿಗಳು, ಅದರ ಜೊತೆ ಜೊತೆಯಲ್ಲಿ ಪಬ್ಲಿಸಿಟಿ ಹಿತಾಸಕ್ತಿಗಳು, ಇದೆಲ್ಲವೂ ಕೂಡ ಕಂಡು ಬರ್ತಾ ಇರೋದ್ರಿಂದ ಈ ಕೇಸನ್ನ, ಈ ಅರ್ಜಿಯನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗ್ಲೂ ಕೂಡ ಈ ಅರ್ಜಿಯನ್ನ ತೆಗೆದುಕೊಳ್ಳೋದಿಲ್ಲ, ಬದಲಾಗಿ ವಜಾ ಮಾಡ್ತಾ ಇದ್ದೇವೆ ಅಂತ ಬಹಳ ಕಟುವಾದಂತ ಪದಗಳಿಂದ ಛೀಮಾರಿ ಹಾಕಿತ್ತು ಸುಪ್ರೀಂ ಕೋರ್ಟ್. ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರೋದು ಆ ಸುಪ್ರೀಂ ಕೋರ್ಟ್ನ ಆರ್ಡರ್ ಕಾಪಿ. ಅಂದ್ರೆ ಇಲ್ಲಿ ಇವರಿಗೆ ಕಾನೂನಿನ ಭಯ ಇಲ್ಲ, ಕಾನೂನಿನ ಬಗ್ಗೆ ಯಾವುದೇ ರೀತಿಯ ಗೌರವ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟರು ಕೂಡ ಈ ಅರ್ಜಿಯನ್ನ ಯಾವುದೇ ರೀತಿಯ ವಿಚಾರಣೆ ನಡೆಸೋದಕ್ಕೂ ಬರೋದಿಲ್ಲ ಅನ್ನುವಂಥದ್ದನ್ನ ಹೇಳಿರೋದನ್ನ ಇವರು ಇಲ್ಲಿವರೆಗೂ ಕೂಡ ತಗೊಂಡ್ ಬರ್ತಾರೆ ಅಂತಂದ್ರೆ ಇವರಿಗೆ ಹಾಗಾದ್ರೆ ಕಾನೂನಿನ ಮೇಲೆ ಕಿಂಚಿತ್ತೂ ಗೌರವ ಇದೆಯಾ? ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿಲ್ವಾ? ಇದು ನ್ಯಾಯಾಂಗ ನಿಂದನೆ ಆಗಿಲ್ವಾ ಅನ್ನುವಂತ ಪ್ರಶ್ನೆಗಳು ಈಗ ಕಾಡ್ತಾ ಇರೋದು. ಇದು ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್, ಇದರ ಹಿಂದೆ ದುರುದ್ದೇಶ ಪೂರ್ವಕವಾದಂತ ಒಂದಷ್ಟು ಉದ್ದೇಶಗಳು ಇದೆ ಅನ್ನುವಂಥದ್ದನ್ನ ಇಲ್ಲಿ ಸುಪ್ರೀಂ ಕೋರ್ಟ್ ಆಗಿ ಸಲ್ಲಿಕೆ ಮಾಡಿರುವಂತಹ ಅರ್ಜಿ ಅಂತ. ಇದು ಪಿಐಎಲ್ ಅಲ್ಲ, ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟ್ ಅಬ್ಸರ್ವ್ ಮಾಡಿತ್ತು. ಸಾರ್ವಜನಿಕ ಹಿತಾಸಕ್ತಿ ಇದು ಅಲ್ಲವೇ ಅಲ್ಲ, ರಾಜಕೀಯ ಹಿತಾಸಕ್ತಿ ಅರ್ಜಿಯ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿರುವಂತಹ ಪದ ಬಳಕೆ ಮಾಡಿರೋದನ್ನ ಗಮನಿಸಿದ್ರೆ ಅಲ್ಲೇ ಕನ್ಕ್ಲೂಷನ್ ಸಿಗುತ್ತೆ ಇಡೀ ಕೇಸ್ಗೆ. ಇಡೀ ಬುರುಡೆ ಗ್ಯಾಂಗ್ ನ ಪ್ಲಾನ್ ಏನು ಪ್ಲಾನ್ ಏನು ಅನ್ನೋದು ಸುಪ್ರೀಂ ಕೋರ್ಟ್ ನ ಮಾತುಗಳಲ್ಲೇ ಗೊತ್ತಾಗ್ತಾ ಇದೆ. The end ಅಲ್ಲೇ ಮುಗ್ದು ಹೋಗ್ತಾ ಇತ್ತು ಕನ್ಕ್ಲೂಷನ್ ಅದು. ಇಲ್ಲಿ ಪೊಲಿಟಿಕಲ್ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ, ಪಬ್ಲಿಸಿಟಿ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ, ಪೈಸಾ ಇಂಟ್ರೆಸ್ಟ್ ಕಾಣಿಸ್ತಾ ಇದೆ. ಇದೆಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಹೇಳಿರುವಂತಹ ಮಾತುಗಳು. ಯಾಕೆ ಈ ಅರ್ಜಿಯನ್ನ ವಜಾ ಮಾಡಲಾಗ್ತಾ ಇದೆ? ಇಲ್ಲಿ ಸಾರ್ವಜನಿಕ ಹಿತಾಸಕ್ತಿಗಳು ಕಂಡು ಬರ್ತಾ ಇಲ್ಲ, ಬದಲಿಗೆ ವ್ಯಕ್ತಿಗತ ಸ್ವಹಿತಾಸಕ್ತಿಗಳು, ಅದರ ಜೊತೆಯಲ್ಲಿ ರಾಜಕೀಯ ಹಿತಾಸಕ್ತಿಗಳು, ಅದರ ಜೊತೆ ಜೊತೆಯಲ್ಲಿ ಪಬ್ಲಿಸಿಟಿ ಹಿತಾಸಕ್ತಿಗಳು, ಇದೆಲ್ಲವೂ ಕೂಡ ಕಂಡು ಬರ್ತಾ ಇರೋದ್ರಿಂದ ಈ ಕೇಸನ್ನ, ಈ ಅರ್ಜಿಯನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಖಂಡಿತವಾಗ್ಲೂ ಕೂಡ ಈ ಅರ್ಜಿಯನ್ನ ತೆಗೆದುಕೊಳ್ಳೋದಿಲ್ಲ, ಬದಲಾಗಿ ವಜಾ ಮಾಡ್ತಾ ಇದ್ದೇವೆ ಅಂತ ಬಹಳ ಕಟುವಾದಂತಹ ಪದಗಳಿಂದ ಛೀಮಾರಿ ಹಾಕಿತ್ತು ಸುಪ್ರೀಂ ಕೋರ್ಟ್. ಸ್ಕ್ರೀನ್ ಮೇಲೆ ಗಮನಿಸ್ತಾ ಇರೋದು ಆ ಸುಪ್ರೀಂ ಕೋರ್ಟ್ನ ಆರ್ಡರ್ ಕಾಪಿ. ಅಂದ್ರೆ ಇಲ್ಲಿ ಇವರಿಗೆ ಕಾನೂನಿನ ಭಯ ಇಲ್ಲ, ಕಾನೂನಿನ ಬಗ್ಗೆ ಯಾವುದೇ ರೀತಿಯ ಗೌರವ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನ ಕೊಟ್ಟರು ಕೂಡ ಈ ಅರ್ಜಿಯನ್ನ ಯಾವುದೇ ರೀತಿಯ ವಿಚಾರಣೆ ನಡೆಸೋದಕ್ಕೂ ಬರೋದಿಲ್ಲ ಅನ್ನುವಂಥದ್ದನ್ನ ಹೇಳಿರೋದನ್ನ ಇವರು ಇಲ್ಲಿವರೆಗೂ ಕೂಡ ತಗೊಂಡ್ ಬರ್ತಾರೆ ಅಂತಂದ್ರೆ ಇವರಿಗೆ ಹಾಗಾದ್ರೆ ಕಾನೂನಿನ ಮೇಲೆ ಕಿಂಚಿತ್ತೂ ಗೌರವ ಇದೆಯಾ? ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಿಲ್ವಾ? ಇದು ನ್ಯಾಯಾಂಗ ನಿಂದನೆ ಆಗಿಲ್ವಾ ಅನ್ನುವಂತ ಪ್ರಶ್ನೆಗಳು ಈಗ ಕಾಡ್ತಾ ಇರೋದು. ಇದು ಬಹಳ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್, ಇದರ ಹಿಂದೆ ದುರುದ್ದೇಶ ಪೂರ್ವಕವಾದಂತ ಒಂದಷ್ಟು ಉದ್ದೇಶಗಳು ಇದೆ ಅನ್ನುವಂಥದ್ದನ್ನ ಇಲ್ಲಿ ಸುಪ್ರೀಂ.